ಮನೆ ಕಟ್ಟುವಂತಹದ್ದು ಪ್ರತಿಯೊಬ್ಬ ವ್ಯಕ್ತಿಯ ಆದ್ಯ ಕನಸಾಗಿರುತ್ತೆ. ಮನೆ ಕಟ್ಟುವಾಗ ಇಟ್ಟಿಗೆ, ಮರಳು, ಸಿಮೆಂಟು, ಕಬ್ಬಿಣ ಈ ರೀತಿ ಬೇರೆ ಬೇರೆ ಮೆಟೀರಿಯಲ್ಸ್ ನ ಯೂಸ್ ಮಾಡಿ ಮನೆಯನ್ನ ಕಟ್ತಾರೆ. ಅದರಲ್ಲಿ ಭಾಗಶಃ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇಟ್ಟಿಗೆನೆ ಇರುತ್ತೆ. ಈಗ ನೀವು ಇಟ್ಟಿಗೆ ಅಂತ ಹೇಳಿ ಬಂದಾಗ ಕೆಂಪಿಟ್ಟಿಗೆ ನೋಡ್ಬೋದು, ಜಂಬಿಟ್ಟಿಗೆ ನೋಡ್ಬೋದು, ಇತ್ತೀಚೆಗೆ ಹ್ಯಾಲೋ ಬ್ರಿಕ್ಸ್ ಗಳು ಬಂದಿದೆ. ಅದರ ಜೊತೆಗೆ ಸಿಮೆಂಟಿನ ಬ್ಲಾಕ್ಸ್ ಗಳು ಕೂಡ ಈಗ ಪ್ರಾರಂಭವಾಗಿದೆ. ಇದು ಗಟ್ಟಿಮುಟ್ಟಾದಂತಹ ಇಟ್ಟಿಗೆ ಅಂತಾನೆ ಹೇಳ್ಬಹುದು. ಮನೆ ಕಟ್ಟುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಇಟ್ಟಿಗೆಗಳು ಎಲ್ಲಿ ಲಭ್ಯ ಇದೆ ಅನ್ನೋದಾದ್ರೆ ನಮ್ಮ shivamogga ದ ಆ ಹೊನ್ನಾಳಿ ಫ್ಲೈಓವರ್ ಇಂದ ಐದು ಕಿಲೋಮೀಟರ್ ದೂರದಲ್ಲಿರುವಂತಹ ಮೇಲಿನ ಹನ್ಸ್ವಾಡಿ ಪ್ರಮುಖ ರಸ್ತೆಯಲ್ಲಿ, ಮೇನ್ ರಸ್ತೆ ಏನಿದೆಯೋ ಆ ರಸ್ತೆಯ ಪಕ್ಕದಲ್ಲಿಯೇ ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ಇದೆ. ಆ ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ಅಲ್ಲಿ ನಿಮಗೆ ಮನೆ ನಿರ್ಮಾಣ ಮಾಡ್ಲಿಕ್ಕೆ ಬೇಕಾಗಿರುವಂತಹ ಪ್ರತಿಯೊಂದು ಮೆಟೀರಿಯಲ್ ಮೆಟೀರಿಯಲ್ಸ್ ಗಳು ಇಲ್ಲಿ ಲಭ್ಯ ಇದೆ. ಪ್ರಮುಖವಾಗಿ ಸಿಮೆಂಟಿನ ಇಟ್ಟಿಗೆಗಳು ಇಲ್ಲಿ ಲಭ್ಯ ಇದೆ. ಬನ್ನಿ, ಆ ಸಿಮೆಂಟಿನ ಇಟ್ಟಿಗೆಗಳು ಹೇಗೆ ಪ್ರಿಪೇರ್ ಮಾಡ್ತಾರೆ, ಅದರ ಪ್ರೈಸ್ ಏನು, ಎಲ್ಲಿವರೆಗೂ ನಿಮಗೆ ಡೆಲಿವರಿ ಲಭ್ಯ ಇದೆ ಅನ್ನೋದನ್ನ ಆ ಓನರ್ ಹತ್ರನೇ ಮಾತಾಡ್ತಾ ಹೋಗೋಣ. shivamogga ದ ಹೊನ್ನಾಳಿ ರಸ್ತೆಯಲ್ಲಿರುವಂತಹ ಮೇಲಿನ ಹನ್ಸ್ವಾಡಿಯಲ್ಲಿರುವಂತಹ ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ನ ಮಾಲೀಕರಾದಂತಹ ರವೀಶ್ ಅವರು ನಮ್ ಜೊತೆ ಇದ್ದಾರೆ. ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್ ನಮಸ್ತೆ, ಎಷ್ಟು ವರ್ಷದಿಂದ ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ಅನ್ನ ಪ್ರಾರಂಭ ಮಾಡಿದ್ದೀರಾ ಸರ್?
ನಮಸ್ತೆ. ಒಂದು ಸುಮಾರು ಎಂಟರಿಂದ ಹತ್ತು ವರ್ಷ ಆಗಿದೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ. ಬಟ್ ಈ ಪಾಯಿಂಟಲ್ಲಿ ಬ್ರಿಕ್ಸ್ ಸ್ಟಾರ್ಟ್ ಮಾಡಿ ಈಗ ಏಯ್ಟ್ ಮಂತ್ಸ್ ಆಯಿತು.
ಏಟ್ ಮಂತ್ಸ್ ಆಯ್ತು.
ಹೌದು
ಸೊ ಇಲ್ಲಿ ಪ್ರಮುಖವಾಗಿ ನೀವು ಪ್ರಿಪೇರ್ ಮಾಡುವಂತಹದ್ದು ಸಿಮೆಂಟಿನ ಬ್ರಿಕ್ಸ್ ಗಳಲ್ವಾ?
ಹೌದು.
ಸೊ ಇದರ ಗುಣಮಟ್ಟದ ಬಗ್ಗೆ ಏನ್ ಹೇಳ್ತೀರಾ?
ಗುಣಮಟ್ಟ ವಿಷಯದಲ್ಲಿ ನಾವು ಬೇರೆಯವ್ರದಕ್ಕಿಂತ ನಮ್ಗೆ ಚೆನ್ನಾಗಿದೆ ಅಂತ ಹೇಳಕ್ ಬರಲ್ಲ. ಬಟ್ ನಮಗೆ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಇಂಪಾರ್ಟೆಂಟು.
ಹ್ಮ್
ಕಸ್ಟಮರ್ಸು ಕಷ್ಟಪಟ್ಟು ಮನೆ ಕಟ್ತಾರೆ, ಕಾಂಪ್ಲೆಕ್ಸ್ ಆಗಲಿ ಯಾವುದೋ ಒಂದು ಕಟ್ಟಡ ಕಟ್ಟಬೇಕಾದ್ರೂ ಅದ್ರ ಮೇಲೆ ವಿಶ್ವಾಸಾರ್ಹತೆ ಇರಬೇಕು. ನಮ್ಮದು ಸಿಮೆಂಟು ಯಾವುದೋ ಲೋ ಕ್ವಾಲಿಟಿ ಸಿಮೆಂಟ್ ಹಾಕಲ್ಲ, ಬ್ರ್ಯಾಂಡೆಡ್ ಸಿಮೆಂಟೇ ಹಾಕ್ತೀವಿ. ಮತ್ತು ನಮ್ಮದು ಓನ್ ಕ್ರಷರ್ ಇರೋದ್ರಿಂದ twelve M M M sand ಎಲ್ಲ ನಮ್ಮದೇ ಇರುತ್ತೆ. ಯಾವುದೇ ಕಾರಣಕ್ಕೂ ಗುಣಮಟ್ಟದಲ್ಲಿ ಕೊರತೆ ಮಾಡಲ್ಲ.
ಓಕೆ, ಪ್ರಮುಖವಾಗಿ ಏನೆಲ್ಲ ಮೆಟೀರಿಯಲ್ಸ್ ನ ಯೂಸ್ ಮಾಡಿ ಬ್ರಿಕ್ಸ್ ನ ಪ್ರಿಪೇರ್ ಮಾಡ್ತೀರಾ?
ಬ್ರಿಕ್ಸ್ ಪ್ರಿಪೇರ್ ಮಾಡೋಕ್ಕೆ ಮುಖ್ಯವಾಗಿ ನಮಗೆ ಟ್ವೆಲ್ ಎಮ್ ಎಮ್ ಮತ್ತು ಸಿಕ್ಸ್ ಎಮ್ ಎಮ್ ಜಲ್ಲಿ ಬೇಕಾಗುತ್ತೆ.
ಓಕೆ.
ಆಮೇಲೆ ಡಸ್ಟ್ ಮತ್ತು ಎಮ್ ಸ್ಯಾಂಡ್ ಮಿಕ್ಸ್ ಬೇಕಾಗುತ್ತೆ, ಸಿಮೆಂಟು ಮತ್ತು ಮುಖ್ಯವಾಗಿ ಅಡ್ಮಿಕ್ಸ್ಚರ್.
ಹ್ಮ್ ಹ್ಮ್ ಹಾ ಓಕೆ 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 ಸೊ ಇಲ್ಲ ಎಲ್ಲ ಪ್ರಿಪೇರ್ ಮಾಡುವಂತಹದ್ದು ಇದೇ ಒಂದು ಪಾಯಿಂಟ್ ಅಲ್ಲಿ ಇದೇ.
ಖಂಡಿತ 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 ಇಲ್ಲೇ ಪ್ರಿಪೇರ್ ಮಾಡ್ತೀವಿ.
ಹಾ
ಮಾರ್ನಿಂಗು ಅವರು ಪ್ರಿಪೇರ್ ಮಾಡ್ತಾರೆ. Morning early morning three to ten ತನಕ ವರ್ಕ್ ಮಾಡ್ತಾರೆ.
okay ಓಕೆ ಸರ್, ಈಗ ಮೇಜರ್ ಆಗಿ ಯಾರೇ ಕೊಳ್ಳಿಕ್ಕೆ ಬಂದ್ರು ಕೂಡ ಡೆಲಿವರಿದು ಸ್ವಲ್ಪ ಕಾಂಪ್ಲಿಕೇಶನ್ಸ್ ಇರತ್ತೆ. ನೀವು ಎಷ್ಟು ಕಿಲೋಮೀಟರ್ ವ್ಯಾಪ್ತಿವರೆಗೂ ಬಂದಂತಹ ಕ್ಲೈಂಟ್ಸ್ ಗಳಿಗೆ ಡೆಲಿವರಿ ಕೊಡ್ತೀರಾ ಸರ್?
ಹೌದು ಮೇಡಮ್, ನಾವು ಬಿಲೋ ಫಿಫ್ಟಿ ಕಿಲೋಮೀಟರ್ ತನಕ ಡೆಲಿವರಿ ಕೊಟ್ಟಿದ್ದೀವಿ ಇದುವರೆಗೂ.
ಹ್ಮ್
Around fifty to seventy kilometre ತನಕ ಕೊಡ್ತಾ ಇದ್ದೀವಿ.
ಹಾ
ಮೇಜರ್ ನಾವು ಡೆಲಿವರಿ ಕೊಡೋದು shivamogga ಸಿಟಿ ಮತ್ತು ಹೊಳಲೂರು, ಆನ್ವೇರಿ, ಸಾಸ್ವಳ್ಳಿ ತನಕ ಕೊಟ್ಟಿದ್ದೀವಿ.
ಹಾ ಓಕೆ, ಸೊ ಅದ್ರ ಜೊತೆಗೆ ಜನರಿಗೊಂದಿರತ್ತೆ, ಅಮೌಂಟ್ ಹೇಗೋ ಏನೋ, ಎಷ್ಟಿರತ್ತೋ ಏನೋ, ಅದು ಒಂದು ಕಲ್ಪನೆ ಎಲ್ಲ ನಮಗೆ.
ಖಂಡಿತ ಖಂಡಿತ ಖಂಡಿತ
ಬೇರೆ ಕಡೆಗಿಂತ ಇಲ್ಲಿ ಒಂದ್ ಸ್ವಲ್ಪ ಕಡಿಮೆ ಇರ್ಬೇಕು, ಒಂದ್ ಐವತ್ ಪೈಸನೋ ಒಂದ್ ರೂಪಾಯಿ ಕಡಿಮೆ ಇದ್ರೆ ನಮಗೆ ಅನುಕೂಲ ಅನ್ನುವಂತಹ ಮೆಂಟಾಲಿಟಿಯಲ್ಲೇ ಜನ ಇರ್ತಾರೆ.
ಹೌದು ಹೌದು
ಸೊ ದರ ಅಂತ ಹೇಳಿ ಬಂದಾಗ, ಪ್ರೈಸ್ ಅಂತ ಹೇಳಿ ಬಂದಾಗ, ಆ, ನಿಮ್ಮ ಕನ್ಸ್ಟ್ರಕ್ಷನ್ಸ್ ಅಲ್ಲಿ ಸಿಗುವಂತಹ ಬ್ರಿಕ್ಸ್ ನ ಬೆಲೆ?
ಖಂಡಿತ ಮೇಡಮ್, ನಾವು ಬೆಲೆನ ಹೇಳಕ್ಕಿಂತ ಮುಂಚೆ ಈ ಕಸ್ಟಮರ್ಸ್ ಯಾರು ದಡ್ಡಿರಲ್ಲ, ಎಲ್ಲ ಕಡೆ ನಾಲ್ಕು ಕಡೆ ವಿಚಾರ ಮಾಡಿ ಅವರು ಇಲ್ಲಿಗೆ ಬರೋದು.
ಎಸ್, ಹೌದು.
ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದಕ್ಕಿಂತ ಒನ್ ಆರ್ ಟೂ ರುಪೀಸ್ ಕಮ್ಮಿನೇ ನಾವು ಡೆಲಿವರಿ ಕೊಡ್ತೀವಿ. ಮತ್ತೆ ಕ್ವಾಲಿಟಿ ನಮಗೆ ಮೇಂಟೈನ್ ಮಾಡ್ತೀವಿ. ಏನು ತುಂಬ ಕಾಂಪಿಟೇಷನ್ ಇದೆ, ಸಿಮೆಂಟ್ ಆಗಲಿ ಮೆಟೀರಿಯಲ್ಸ್ ಆಗಲಿ ಯಾವುದು ತುಂಬ ಕಮ್ಮಿಗೆ ಅನ್ಸುತ್ತಲ್ಲ, ತುಂಬ ಕಾಂಪಿಟೇಷನ್ ಇದೆ. ಈಗ ರೇಟ್ಸು ತುಂಬ ಹೈಕ್ ಆಗಿದೆ, ಡೀಸೆಲ್ ರೇಟು ಜಾಸ್ತಿ ಆಗಿದೆ ಟ್ರಾನ್ಸ್ಪೋರ್ಟೇಷನ್ಗೆ. ಕಸ್ಟಮರ್ಸ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಆ ಎಕ್ಸ್ಪೆಕ್ಟೇಷನ್ ನಾವಂತೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ತೀವಿ ಖಂಡಿತ.
ಓಕೆ, ಮಿನಿಮಮ್ ಎಷ್ಟು ರಿಕ್ವೈರ್ಮೆಂಟ್ಸ್ ಇದ್ರೆ ನೀವು ಡೆಲಿವರಿ ಇರತ್ತೆ? ಈಗ ಕೆಲವೊಬ್ರು ಆ, ಇಲ್ಲ ಮನೆ ಮುಂದೆ ಹಿಂಗೆ ಹಾಕ್ಲಿಕ್ ಬೇಕಿತ್ತು, ಮೂರ್ ಕೊಡಿ ನಾಲ್ಕು ಕೊಡಿ ಅಂತೆಲ್ಲ ಬರ್ತಾರೆ.
ಅದಕ್ಕೂ ನಾವು ಕೊಡ್ತೀವಿ madam. But major requirements ನಮಗೆ ಒಂದು ಲೋಡ್ಗೆ ಮಿನಿಮಮ್ ಒಂದು ಟ್ಯಾಕ್ಟ್ರಿ ಲೋಡ್ ತ್ರೀ ಫಿಫ್ಟಿ ಇದೆ.
Okay,
ಹಾಂ
three fifty. Okay, minimum requirement three fifty ಇತ್ತು ಅಂದ್ರೆ ಅದನ್ನ ನೀವು ಡೆಲಿವರಿ ಕೊಡ್ತೀರಾ.
ಹೌದು, ಖಂಡಿತ ಖಂಡಿತ Three hundred.
Okay, so ಈ ಬ್ರಿಕ್ಸ್ ಅನ್ನ ಬಿಟ್ಟು ಬೇರೆ ಯಾವೆಲ್ಲ ಮೆಟೀರಿಯಲ್ಸ್ ನಿಮ್ಮ ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ನಲ್ಲಿ ಅವೈಲೇಬಲ್ ಇದೆ?
ನಮ್ಮಲ್ಲಿ ಎಮ್ ಸ್ಯಾಂಡ್ ಸಿಗುತ್ತೆ, ಟ್ವೆಂಟಿ ಎಮ್ ಎಮ್ ಸಿಗುತ್ತೆ, interlock tiles, bricks, major bricks madam.
ಹ್ಮ್ ಹ್ಮ್ Okay, bricks ಅಲ್ಲಿ ಸೈಜ್ ಗಳಿರತ್ತೆ ಅಲ್ವಾ?
ಹೌದು,
ಸೊ ಯಾವೆಲ್ಲ ಸೈಜ್ ನ ಬ್ರಿಕ್ಸ್ ಗಳು ನಿಮ್ಮಲ್ಲಿ ಅವೈಲೇಬಲ್ ಇದೆ?
ನಮ್ಮಲ್ಲಿ ಆರು ಇಂಚು ಮತ್ತು ಎಂಟು ಇಂಚು ಮತ್ತು ನಾಲ್ಕು ಇಂಚು ಮೂರು ಟೈಪ್ ಬ್ರಿಕ್ಸ್ ಅವೈಲೇಬಲ್ ಇದೆ.
ನಿಮ್ಮ ದಿನದ ಸೇಲ್ಸ್ ಹೇಗಿದೆ ಸರ್?
ಈಗ ಸ್ವಲ್ಪ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಸೇಲ್ಸ್ ಆವ್ರೇಜ್ ಇದೆ.
ಹ್ಮ್
Per day two thousand bricks ಅಂತೂ ಆವ್ರೇಜ್ ಹೋಗೇ ಹೋಗುತ್ತೆ.
ಹೌದು ಹೌದು. ಸೊ ನಮಿಗೂ ಕೂಡ ಬ್ರಿಕ್ಸ್ ಬೇಕು ಅಂದ್ರೆ ಎಷ್ಟು ದಿನ ಮುಂಗಡವಾಗಿ ನಿಮಗೆ ಬುಕಿಂಗ್ ಮಾಡ್ಬೇಕು, ಆರ್ಡರ್ ಕೊಡ್ಬೇಕು?
ಖಂಡಿತ ಖಂಡಿತ. ಬುಕ್ಕಿಂಗ್ ಅಂದರೆ ಒಂದು ಟೂ ಡೇಸ್ ಮುಂಚೆ ಹೇಳಿದ್ರೆ ಸಾಕು, ಯಾಕೆಂದರೆ ಲೇಬರು ಮತ್ತು ಟ್ರಾನ್ಸ್ಪೋರ್ಟೇಷನ್ಗೆ ಟ್ರ್ಯಾಕ್ಟರು ಲಾರಿಗಳು ಅವೈಲೇಬಲ್ ಇರ್ತದೆ.
ಹ್ಮ್ ಓಕೆ,
ಒಂದು ಟೂ ಡೇಸ್ ಆದ್ರೂ ಮುಂಚೆ ಹೋದ್ರೆ.
ಈಗ ಯಾವ ಮಾದರಿಯ ಇಟ್ಟಿಗೆಗೆ ಬಹಳ ಡಿಮ್ಯಾಂಡ್ ಇರುವಂತಹದ್ದು ಸರ್?
ಮೇಡಮ್, ಇಂಪಾರ್ಟೆಂಟಲ್ಲಿ ಎಂಟು ಇಂಚು ಕಮ್ ಕಮ್ಮಿ ಹೋಗೋದು, ಫೌಂಡೇಶನಿಗೆ ಮಾತ್ರ ಯೂಸ್ ಮಾಡ್ತಾರೆ.
ಹಾ, ಓಕೆ.
ಮೇಜರ್ ಹೋಗೋದೇ ಆರು ಇಂಚ್ ಬ್ರಿಕ್ಸ್, ಅಂದರೆ ಹದಿನೆಂಟು ಇಂಚು, ಆರು ಇಂಚು, ಆರು ಇಂಚು ಟೋಟಲ್ ಮೆಜರ್ಮೆಂಟು.
ಹ್ಮ್ ಹ್ಮ್
ಅದೇ ಮುಖ್ಯವಾಗಿ ಜಾಸ್ತಿ ಹೋಗೋದು. ನಾಲ್ಕು ಇಂಚು ಎಲ್ಲ ಪಾರ್ಟಿಷನ್ ವಾಲಿಗೆ ಯೂಸ್ ಮಾಡ್ತಾರೆ.
ಓಕೆ, ಪ್ರಿಪ್ರೇಷನ್ಗೆ ಮಿಷನ್ ನ ಯೂಸ್ ಮಾಡ್ತೀರಾ ಅನ್ಸುತ್ತೆ, ಅದನ್ನ ಒಂದ್ ಸ್ವಲ್ಪ ತೋರಿಸ್ಬೋದಾ?
ಖಂಡಿತ ಖಂಡಿತ. ಒಂದು ಸರಿ ಪಂಚ್ ಮಾಡಿದ್ರೆ ಐದು ಬ್ರಿಕ್ಸ್ ಬರುತ್ತೆ ಇದು.
ಓಕೆ,
ಆ ಕಡೆಯಿಂದ ಮೆಟೀರಿಯಲ್ಸ್ ಎಲ್ಲ ಅಲ್ಲಿ ಮಿಕ್ಸರಲ್ಲಿ ಮಿಕ್ಸ್ ಮಾಡಿಕೊಂಡು ಅಡ್ಮಿಕ್ಸ್ಚರು, ಸಿಮೆಂಟು, ಮೆಟೀರಿಯಲ್ಸ್ ಎಲ್ಲ ಹಾಕೊಂಡು ಅಲ್ಲಿಂದ ಇಲ್ಲಿಗೆ ಡಂಪ್ ಮಾಡ್ತಾರೆ.
ಮೆಟೀರಿಯಲ್ ಡಂಪ್ ಮಾಡಿ ಒಂದು ಸಲ ಪಂಚ್ ಆಯ್ತು ಅಂದ್ರೆ ಐದು ಬ್ರಿಕ್ಸ್ ಗಳು ಇಲ್ಲಿ ರೆಡಿ ಆಗುತ್ತೆ.
ಹೌದು, ಖಂಡಿತ ಖಂಡಿತ.
ಸರ್, ಬ್ರಿಕ್ಸ್ ಗಳು ಹೇಗೆ ರೆಡಿ ಮಾಡ್ತೀರಾ ಅನ್ನೋ ಪ್ರೊಸೆಸ್ ಅನ್ನ ನೋಡಿದ್ವಿ.
ಹೌದು ಮೇಡಮ್, ಹೌದು.
ಈಗ ಇದು ಡೈರೆಕ್ಟ್ ಡೆಲಿವರಿ ಕೊಡ್ತೀರಾ ಅಥವಾ ನೆಕ್ಸ್ಟ್ ಪ್ರೊಸೀಜರ್?
ಏ ಇಲ್ಲ ಇಲ್ಲ ಮೇಡಮ್, ಈ ಪ್ರೊಸೀಜರ್ ಏನು ಬ್ರಿಕ್ಸ್ ಪ್ರೊಡಕ್ಷನ್ ಆಯಿತು, ಇದನ್ನ ಒನ್ ಡೇ ಇಲ್ಲಿ ಬಿಟ್ಟು ನೆಕ್ಸ್ಟ್ ಡೇ ಅಲ್ಲಿ ಶಿಫ್ಟ್ ಮಾಡ್ತೀವಿ.
ಓಕೆ, ಹಾ, ಓಕೆ
ಸ್ಟಾಕ್ ಯಾರ್ಡ್ ಶಿಫ್ಟ್ ಮಾಡಿ ಅಲ್ಲಿ twenty one days minimum curing ಮಾಡಲೇಬೇಕು.
ಓಕೆ
ಕ್ಯೂರಿಂಗು ತುಂಬ ಇಂಪಾರ್ಟೆಂಟು. ನಾವು ಎಷ್ಟು ಕ್ವಾಲಿಟಿ ಸಿಮೆಂಟ್ ಹಾಕ್ತೀವಿ ಅದಕ್ಕೆ ಅದ್ರ ಜೊತೆಗೆ ಕ್ಯೂರಿಂಗು ತುಂಬ important. Twenty one days curing ಆಗದೆ ನಾನು ಯಾವುದೂ ಡೆಲಿವರಿ ಕೊಡೋಲ್ಲ. ಖಂಡಿತ.
ಓಕೆ ಈಗ ಟ್ವೆಂಟಿ ಒನ್ ಡೇಸ್ ಕ್ಯೂರಿಂಗ್ ಆಗದೆ ಯಾವ್ದು ಡೆಲಿವರಿ ಕೊಡಲ್ಲ ಅಂತ ಹೇಳ್ತಾ ಇದೀರಾ.
ಹೌದು
ಈಗ ಸಡನ್ ಆಗಿ ಒಂದು ಬಲ್ಕ್ ಆರ್ಡರ್ ಬರುತ್ತೆ, ಆ ಬಲ್ಕ್ ಆರ್ಡರ್ ನ ಹೇಗೆ ರಿಸೀವ್ ಮಾಡ್ತೀರಾ? ಅಂದ್ರೆ ಈಗ ನೀವಂದ್ರಿ ದಿನಕ್ಕೆ ಒಂದು ಟೂ ತೌಸಂಡ್ ಆವರೇಜ್ ನಾನು ಡೆಲಿವರಿ ಕೊಡ್ತಾ ಇದೀನಿ ಅಂತ ಹೇಳಿ, ಟೂ ಡೇಸ್ ಬಿಫೋರ್ ನೀವು ನನಗೆ ಆರ್ಡರ್ ಕೊಟ್ರೆ ಒಳಿತು ಅಂತ ಹೇಳಿದ್ರೆ, ಈಗ ನನಗೆ ಸಡನ್ ಆಗಿ ಬೇಕು ಅಂದ್ರೆ ಮ್ಯಾಕ್ಸಿಮಮ್ ಎಷ್ಟು ಕ್ವಾಂಟಿಟಿವರೆಗೆ ನಿಮ್ಮಲ್ಲಿ ಅವೈಲೇಬಲ್ ಇರುತ್ತೆ?
ಹೌದು ಹೌದು. ನಮ್ಮಲ್ಲಿ ಸ್ಟಾಕ್ ಡೈಲಿ ಪ್ರೊಸೆಸ್ ನಡೀತಾ ಇರೋದ್ರಿಂದ minimum stock five to six thousand ಇದ್ದೇ ಇರುತ್ತೆ.
ಹ್ಮ್. ಓಕೆ, ಸೊ ಕೇಳಿದ್ರಲ್ಲ ಯಾವ ರೀತಿ ಬ್ರಿಕ್ಸ್ ಪ್ರಿಪೇರ್ ಆಗತ್ತೆ ಅನ್ನೋದನ್ನ ನೋಡಿದ್ವಿ, ಆ, ಅದರ ದರದ ಬಗ್ಗೆ ತಿಳ್ಕೊಂಡ್ವಿ, ಹಾಗೆ ಎಲ್ಲಿ ಈ ಒಂದು ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ಇದೆ ಅನ್ನೋದನ್ನ ಕೂಡ ತಿಳಿಸಿದ್ವಿ. ಯಾವೆಲ್ಲ ಸೈಜ್ ನ ಬ್ರಿಕ್ಸ್ ಗಳು ಇಲ್ಲಿ ಅವೈಲೇಬಲ್ ಇದೆ, ಬ್ರಿಕ್ಸ್ ಬಿಟ್ಟು ಮತ್ತೆ ಬೇರೆಲ್ಲ ಯಾವ ಮೆಟೀರಿಯಲ್ಸ್ ಕೂಡ ಇಲ್ಲಿ ಲಭ್ಯ ಇದೆ ಅನ್ನೋದನ್ನ ನಾವು ಈಗಾಗಲೇ ತಿಳ್ಕೊಂಡ್ವಿ. ರವೀಶ್ ಅವರು ಸಾಕಷ್ಟು ಮಾಹಿತಿ ನೀಡಿದ್ದಾರೆ. ನಿಮ್ಗೂ ಕೂಡ ಆ, ಈ ರೀತಿಯಾದಂತಹ ಸಿಮೆಂಟ್ ನ ಬ್ರಿಕ್ಸ್ ಬೇಕಾದಲ್ಲಿ, ಎಂ ಸ್ಯಾಂಡ್ ಬೇಕಾದಲ್ಲಿ, ಸಿಮೆಂಟ್ ನ ಬೇಕಾದಲ್ಲಿ ಖಂಡಿತವಾಗಿಯೂ ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ಅನ್ನ ಭೇಟಿ ಮಾಡ್ಬೋದು. ರವೀಶ್ ಅವ್ರನ್ನ ಭೇಟಿ ಮಾಡಿ ಇಲ್ಲಿ ಬಂದು ನೀವು ಬ್ರಿಕ್ಸ್ ಅನ್ನ ಪರ್ಚೇಸ್ ಮಾಡಬಹುದಾಗಿದೆ. ಈಗಾಗಲೇ ಅವ್ರು ಹೇಳಿದ್ದಾರೆ ಕಾಂಪಿಟೇಟಿವ್ ಪ್ರೈಸ್ ನ ಕೊಡ್ತೀವಿ ಅಂತ ಹೇಳಿ. ಸೊ ಇನ್ಯಾಕೆ ತಡ, ನಮ್ಮ shivamogga ದ ಸುತ್ತಮುತ್ತ ಐವತ್ತು ಕಿಲೋಮೀಟರ್ ವ್ಯಾಪ್ತಿಯವರೆಗೂ ಕೂಡ ಡೆಲಿವರಿಯನ್ನ ಕೂಡ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ, ನೀವು ಕೂಡ ಬಂದು ಶ್ರೀನಿಧಿ ಕನ್ಸ್ಟ್ರಕ್ಷನ್ಸ್ ನಲ್ಲಿ ನಿಮ್ಗೆ ಬೇಕಾಗಿರುವಂತಹ ಮನೆಯನ್ನ ಕಟ್ಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ, ಆ ಮೆಟೀರಿಯಲ್ಸ್ ಗಳನ್ನ ಇಲ್ಲಿ ಕೊಂಡ್ಕೋಬಹುದು ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.